ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನೀವೆಲ್ಲಾದರೂ ಹಾವುಗಳನ್ನು ನೋಡಿದರೆ, ಹಾವು ಏನಾದರೂ ಒಂದು ಬೇಟೆಯನ್ನು ನುಂಗಿದರೆ ಅದು ಒಂದೇ ಕಡೆ ಬಿದ್ಕೊಂಡಿರುತ್ತೆ. ಇದನ್ನು ನೀವು ಗಮನಿಸಿದ್ದೀರಾ? ಅಷ್ಟೇ ಅಲ್ಲ, ಒಂದು ಹಾವು ಏನಾದರೂ ಒಂದು ಬೇಟೆ ನುಂಗಿದ್ರೆ ಮತ್ತೆ ಕೆಲವು ದಿವಸಗಳ ತನಕ ಏನನ್ನು ನುಂಗೋದೇ ಇಲ್ಲ. ಈ ಹೆಬ್ಬಾವುಗಳು ಇರ್ತಾವಲ್ಲ, ಅವು ಹಾಗೆ ಯಾವುದೇ ಒಂದು ಬೇಟೆ ನುಂಗಿದ್ರೆ ಒಂದು ಕಡೆ ಬಿದ್ಕೊಂಡಿರ್ತವೆ. ಆ ಬೇಟೆ ಪೂರ ಜೀರ್ಣ ಆಗಲಿಕ್ಕೆ ಕೆಲವು ದಿನಗಳನ್ನು ತಗೊಳ್ಳುತ್ತೆ. ತಿಂಗಳುಗಟ್ಟಲೆ ಹಾವುಗಳು ಏನನ್ನು ನುಂಗದೇನೆ ಮತ್ತೆ ಏನನ್ನು ತಿಂದೇನೆ ಬದುಕ್ತವೆ. ಬರೀ ಹಾವುಗಳು ಅಷ್ಟೇ ಅಲ್ಲ, ಮೊಸಳೆಗಳು, ಆಮೆಗಳು ಇವು ಅಷ್ಟೇ. ಒಂದು ಸಲ ಊಟ ಮಾಡಿದ್ರೆ ಮತ್ತವು ತುಂಬ ದಿನಗಳ ಕಾಲ ಊಟನೇ ಮಾಡದೆ ಬದುಕಿರ್ತವೆ. ಇದು ಹೇಗೆ ಸಾಧ್ಯ ಅಂತ ನಿಮ್ಗೆ ಅನ್ನಿಸ್ಬೋದು. ನಮಗೆ ಒಂದು ದಿನಕ್ಕೆ 3 ಸಲ ಊಟ ಮಾಡೋದು ನಾವು ಸಾಮಾನ್ಯವಾಗಿ ಅಭ್ಯಾಸ ಮಾಡ್ಕೊಂಡಿರೋ ಪದ್ಧತಿ. ಹೋಗಲಿ, 3 ಸಲ ಅಲ್ಲದೆ ಇದ್ದರೆ 2 ಸಲ ಅಂತೂ ಊಟ ಮಾಡಲೇಬೇಕು. ಒಂದು ಇಡೀ ದಿನ ಊಟ ಮಾಡದೇ ಇದ್ರಂತೂ ನಮ್ಮ ಕೈಲಿ ಹಸು ತಡ್ಕೊಳ್ಳೋಕ್ಕೆ ಆಗಲ್ಲ, ಹೌದಾ? ನಾವು ಪ್ರತಿದಿನ ಊಟ ಮಾಡಲೇಬೇಕಾಗತ್ತೆ. ನಾವು ಅಂತ ಅಷ್ಟೇ ಅಲ್ಲ, ಈಗ ನೀವು ಮನೆಯಲ್ಲಿ ಯಾವುದಾದ್ರು ಪ್ರಾಣಿಗಳನ್ನ ಸಾಕಿರ್ತೀರ ಅಂತ ಅಂದ್ಕೊಳ್ಳಿ. ಬೆಕ್ಕು ಸಾಕಿರ್ಬೋದು, ಅಥವಾ ನಾಯಿ ಸಾಕಿರ್ಬೋದು, ದನ ಸಾಕಿರ್ಬೋದು, ಎಮ್ಮೆ ಸಾಕಿರ್ಬೋದು. ಅದು ಏನೇ ಸಾಕಿದ್ರೂ ದಿನ ಅದಕ್ಕೆ ಆಹಾರ ಒದಗಿಸೋದು ನಿಮ್ಗೊಂದು ಕೆಲಸನೇ ಆಗಿರುತ್ತೆ. ಈಗ ಬೆಕ್ಕುಗಳನ್ನು ಸಾಕಿದರೆ ಅವೇನೋ ಹೊರಗಡೆ ಹೋಗಿ ತಿನ್ಕೊಂಡು ಬರ್ತವೆ ಅಂತ ಅನ್ಕೋಬೋದು. ನಿಮಗೆ ಅವುಗಳನ್ನು ಸಾಕೋ ಕೆಲಸ ಅಷ್ಟೊಂದು ಇಲ್ಲದೆ ಇರ್ಬೋದು. ಆದರೆ ನೀವು ಮನೆಯಲ್ಲಿ ದನ, ಎಮ್ಮೆ ಇವುಗಳನ್ನೆಲ್ಲ ಸಾಕಿದರೆ ಒಂದೋ ನೀವು ಅವಕ್ಕೆ ಹುಲ್ಲು ತಂದು ಹಾಕಬೇಕು, ಅಥವಾ ನೀವಾದರೂ ಅವುಗಳನ್ನು ಹೊರಗೆ ಅವಕ್ಕೆ ಮೇಯ್ಕೊಳ್ಳೋಕ್ಕಾದ್ರೂ ಬಿಡಬೇಕು. ಒಟ್ಟಿನಲ್ಲಿ ಪ್ರತಿದಿನ ಅವಕ್ಕೆ ಆಹಾರನಂತೂ ಒದಗಿಸಲೇಬೇಕು. ಆದರೆ ಈ ಹಾವುಗಳು ಹೇಗೆ ದಿನಗಟ್ಟಲೆ ಆಹಾರ ಇಲ್ಲದೇ ಬದುಕ್ತವೆ? ಈ ಪ್ರಶ್ನೆ ನಿಮ್ಗೆ ಯಾವತ್ತಾದರೂ ಬಂದಿದೆಯಾ? ನೋಡಿ, ಇದಕ್ಕೆ ಈ ಎರಡು ಪ್ರಾಣಿ ವರ್ಗಗಳಲ್ಲಿ ಮೆಟಬಾಲಿಸಮ್ ಅಂತ ಹೇಳ್ತಾರೆ. ಮೆಟಬಾಲಿಸಮ್ ಅಂದರೆ ಚಯಾಪಚಯ ಕ್ರಿಯೆ ಅಂತೇಳಿ. ಆ ಕ್ರಿಯೆಗಳಲ್ಲಿನ ವೇಗದಲ್ಲಿ ಇರೋ ವ್ಯತ್ಯಾಸವೇ ಇದಕ್ಕೆ ಕಾರಣ. ಈಗ ನಮ್ಮನ್ನು ಸೇರಿಸಿದಂಗೆ ಎಲ್ಲ ಸಸ್ತನಿಗಳನ್ನು ಮತ್ತು ಹಕ್ಕಿಗಳು ಇದಾವಲ್ಲ, ಇವುಗಳನ್ನು ಬಿಸಿ ರಕ್ತದ ಪ್ರಾಣಿಗಳು ಅಂತ ಕರೀತಾರೆ. ನಾವು ದನ, ಎಮ್ಮೆ ಇತ್ಯಾದಿಗಳನ್ನು ನಾವು ಏನು ಸಾಕ್ತೀವಿ ಅವು ಮತ್ತು ಎಲ್ಲ ರೀತಿಯ ಹಕ್ಕಿಗಳು, ಇವನ್ನೆಲ್ಲ ಬಿಸಿ ರಕ್ತದ ಪ್ರಾಣಿಗಳು ಅಂತ ಕರಿತೀವಿ. ಇನ್ನು ಮೀನುಗಳು ಅಥವಾ ಕಪ್ಪೆಗಳು ಮತ್ತು ಈ ಹಾವುಗಳು ಇವುಗಳನ್ನೆಲ್ಲ ಶೀತರಕ್ತ ಪ್ರಾಣಿಗಳು ಅಂತ ಕರಿತೀವಿ. ಶೀತರಕ್ತ, ಬಿಸಿ ರಕ್ತ ಅಂತ ಕರಿತೀವಿ. ಈ ಹೆಸರುಗಳು ಏನಿದೆಯಲ್ಲ, ಇದು ಆ ಪದಶಃ ಅರ್ಥ ನೀವು ನೋಡೋಕೆ ಹೋದರೆ ಆ ಥರ ಅರ್ಥ ನಿಮಗೆ ಅನರ್ಥ ಅಂತ ಅನ್ನಿಸ್ಬೋದು. ಯಾಕಂದರೆ ಶೀತರಕ್ತ ಅಂದರೆ ತಣ್ಣನೆಯ ರಕ್ತ ಇರೋ ಪ್ರಾಣಿ ಅಂತ ಅರ್ಥ ಅಲ್ಲ. ತಣ್ಣಗಿನ ರಕ್ತ ಇಟ್ಕೊಂಡು ಯಾವ ಪ್ರಾಣಿ ಬದುಕಕ್ಕೂ ಸಾಧ್ಯನೂ ಇಲ್ಲ. ಈ ಶೀತರಕ್ತ ಪ್ರಾಣಿಗಳು ಅಂತ ಹೇಳಿದ ತಕ್ಷಣಕ್ಕೆ ಅವುಗಳೇನು ಮೈಕೊರೆಯೋ ಚಳಿ ಇರುವಂಥ ಅವುಗಳ ಚರ್ಮ ಏನು ಕೊರೆಯುವಂತೆ ಇರೋದಿಲ್ಲ. ಆದರೆ ಶೀತರಕ್ತ ಅಂತ ಯಾಕೆ ಹೆಸರು ಬಂತು ಅವಕ್ಕೆ? ಇದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ನಿಮಗೆ ಎಲ್ಲಿಯಾದರೂ ಹಾವುಗಳು ಅಥವಾ ಮೊಸಳೆಗಳು ಇವೆಲ್ಲ ಚಳಿ ಕಾಯಿಸೋದನ್ನು ನೋಡಿದ್ದೀರಾ? ಮೊಸಳೆಗಳಿದಾವಲ್ಲ, ಅವಂತೂ ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಅಂತಲೇ ಅಲ್ಲ, ಪ್ರತಿ ದಿವಸ ರಾತ್ರಿ ಕಳೆದು ಬೆಳಗಾಗ್ತಾ ಇದ್ದಂಗೆ ನದಿ ದಡಗಳಲ್ಲಿ ಮಲಗಿಕೊಂಡು ಸೂರ್ಯನ ಬಿಸಿಲು ಕಾಯಿಸ್ತಾ ಇರ್ತವೆ. ಅವು ಗಂಟೆಗಟ್ಟಲೆ ಹಾಗೆ ಬಿದ್ಕೊಂಡೇ ಇರ್ತವೆ.
ಯಾಕೆ ಕೇಳಿದ್ರೆ, ನಮ್ಮ ದೇಹದಲ್ಲಿ ಏನಿದೆ, ನಾವು ಸೇವಿಸುವ ಆಹಾರ ಇದೆಯಲ್ಲ, ಇದರಲ್ಲಿ 80% ಭಾಗ ಏನಿದೆ ಅದು ನಮ್ಮ ದೇಹವನ್ನು ಬೆಚ್ಚಗಿಡಲಿಕ್ಕೆ ಉಪಯೋಗ ಆಗುತ್ತೆ. ಈಗ ನೀವು ದಿನ ಬೆಳಗ್ಗಿಂದ ಸಾಯಂಕಾಲದವರೆಗೆ 1 kg ಆಹಾರ ಸೇವಿಸ್ತೀರಿ ಅಂತ ಅಂದ್ಕೊಂಡ್ರೆ ಅದರಲ್ಲಿ 800 ಗ್ರಾಮ್ ಆಹಾರ ಏನಿದೆ ಅದು ನಮ್ಮ ದೇಹದ ಶಾಖವನ್ನು ಕಾಪಾಡಲಿಕ್ಕೆ ಬಳಕೆ ಆಗುತ್ತೆ. ನಮ್ಮದೇನು 37 ಡಿಗ್ರಿ ಸೆಲ್ಸಿಯಸ್ ಒಬ್ಬ ಆರೋಗ್ಯವಂತ ಮನುಷ್ಯನ ದೇಹದ ಸಾಮಾನ್ಯ ಉಷ್ಣಾಂಶ ಅಂತ ಹೇಳ್ತೀವಲ್ಲ, ಆ ಉಷ್ಣಾಂಶ ಬರೋದು ನಮ್ಮ ದೇಹದಲ್ಲಿ ಆಹಾರವನ್ನು ಉರುವಲಾಗಿ ಬಳಸೋದ್ರಿಂದ. ನೀವು ಹೇಗೆ ಒಲೆಗೆ ಸೌದೆ ಹಾಕಿ ಸೌದೆ ಉರಿಸಿ ಶಾಖವನ್ನು ಜನ್ರೇಟ್ ಮಾಡ್ತಿರಲ್ಲ, ಅದೇ ಥರ ನಮ್ಮ ದೇಹದಲ್ಲಿ ಕೂಡ ಈ ರೀತಿ ಆಹಾರವನ್ನು ದಹಿಸುವುದರಿಂದ ಶಕ್ತಿ ಬಿಡುಗಡೆ ಆಗುತ್ತೆ, ಅದೇ ಶಾಖದ ರೂಪದಲ್ಲಿ ಪ್ರಕಟ ಆಗುತ್ತೆ. ಆದ್ದರಿಂದ ನಮಗೆ ಅಷ್ಟೊಂದು ಆಹಾರ ಬೇಕಾಗುತ್ತೆ. ಆದರೆ ಈ ಹಾವುಗಳು ಮತ್ತು ಮೊಸಳೆಗಳೆಲ್ಲ ಇವೆಯಲ್ಲ, ಇವು ಸರೀಸೃಪಗಳು ಅಂತ ಕರಿತೀವಿ. ಇವು ತಮ್ಮ ಶಾಖವನ್ನು ಸೂರ್ಯನ ಬಿಸಿಲಿನಿಂದ ನೇರವಾಗಿ ಪಡ್ಕೊಳ್ತವೆ. ಹಾಗಾಗಿ ಇವಕ್ಕೆ ನಮ್ಮ ಥರ ಆಹಾರದ ಮೂಲಕ ಶಾಖವನ್ನು ಪಡ್ಕೋಬೇಕಾದ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇವಕ್ಕೆ ನಮಗೆ ಬೇಕಾದಕ್ಕಿಂತ ತುಂಬ ಕಡಿಮೆ ಆಹಾರ ಸಾಕಾಗುತ್ತೆ. ಬೇರೆ ಏನು ಅವುಗಳ ದೇಹದ ಕ್ರಿಯೆಗಳಿದ್ದಾವೆ ಅದಕ್ಕೆ ಮಾತ್ರ ಆಹಾರ ಬೇಕಾಗುತ್ತೆ ಹೊರತು ದೇಹದ ಶಾಖವನ್ನು ಕಾಯ್ದುಕೊಳ್ಳೋದಕ್ಕೆ ಆಹಾರ ಬೇಕಾಗೋದೇ ಇಲ್ಲ, ಸೂರ್ಯನ ಬಿಸಿಲಿನಿಂದಲೇ ನೇರವಾಗಿ ಶಾಖವನ್ನು ಪಡ್ಕೊಳ್ಳೋದ್ರಿಂದ. ಹಾಗಾಗಿ ಈ ಪ್ರಾಣಿಗಳು ತುಂಬ ಕಡಿಮೆ ಆಹಾರವನ್ನು ಸೇವಿಸ್ತವೆ. ಹಾವುಗಳು ಒಮ್ಮೆ ಸೇವಿಸಿದ್ರೆ ಮತ್ತೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು ಕೂಡ ಆಹಾರ ಸೇವಿಸದೇ ಇರೋದು ಉಂಟು. ಅಂಥ ಹಾವುಗಳೇನು ಅಪರೂಪದ್ದಲ್ಲ. ಈ ಮೊಸಳೆಗಳು ಕೂಡ ಅಷ್ಟೇ, ಕೆಲವು ಮೊಸಳೆಗಳಂತೂ ವರ್ಷಗಳ ತನಕ ಆಹಾರನೇ ಸೇವಿಸದಿರೋ ಸಾಧ್ಯತೆ ಇದೆ. ಈಗ ಆಫ್ರಿಕಾದಲ್ಲಿ ನೈಲ್ ಮೊಸಳೆ ಅಂತ ಒಂದಿದೆ, ಮಸಾಯಿ ಮಾರ ಅಂತ ಒಂದು ನದಿ ಇದೆಯಲ್ಲ, ಆ ನದಿಯಲ್ಲಿ ಈ ಪ್ರತಿ ವರ್ಷ ಜೀಬ್ರಾ ಮತ್ತು ವಿಲ್ಡ್ ಬೀಸ್ಟ್ಗಳು ಮೈಗ್ರೇಷನ್ ಮಾಡ್ತವೆ. ಮೈಗ್ರೇಷನ್ ಅಂದರೆ ಅವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗೋದು. ಎಲ್ಲಿ ಆಹಾರ ಸಮೃದ್ಧವಾಗಿದೆಯಲ್ಲ ಅಂಥ ಸ್ಥಳಗಳನ್ನು ಹುಡ್ಕೊಂಡು ವಲಸೆ ಹೋಗ್ತಾನೆ ಇರ್ತವೆ. ಈ ವಲಸೆ ಹೋಗೋ ಸಂದರ್ಭದಲ್ಲಿ ಅವು ಮಾರಾ ನದಿಯನ್ನು ದಾಟಬೇಕಾಗುತ್ತೆ. ಈ ನದಿಯನ್ನು ದಾಟುವಾಗ ಪ್ರತಿ ವರ್ಷ ನೂರಾರು ಜೀಬ್ರಾಗಳು, ನೂರಾರು ವಿಲ್ಡ್ ಬೀಸ್ಟ್ಗಳು ಈ ಮೊಸಳೆಗಳಿಗೆ ಆಹಾರ ಆಗ್ತವೆ. ಅಷ್ಟು ಮೊಸಳೆಗಳಿಗೆ ಆಹಾರ ಆದರೂ ಕೂಡ ಅವುಗಳ ಸಂಖ್ಯೆಯಲ್ಲಿ ಏನೂ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಯಾಕೆಂದರೆ ಅವು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಹೋಗ್ತಾ ಇರ್ತವೆ. ಈ ಮೊಸಳೆಗಳು ಕೂಡ ಇದೇ ಕಾಲಕ್ಕೋಸ್ಕರ ಕಾಯ್ತಾ ಇರ್ತವೆ. ಅಂದರೆ ಅವು ಒಂದ್ಸಲ ಆ ಥರ ಮೈಗ್ರೇಷನ್ ಹೋಗ್ತಾವಲ್ಲ, ಆ ಸಂದರ್ಭದಲ್ಲಿ ಮೊಸಳೆಗಳಿಗೆ ಸುಸಂದರ್ಭ ಅದು ಹಿಡಿದು ತಿನ್ನೋಕ್ಕೆ, ಆಯಿತಾ. ನೂರಾರು ಸಾವಿರಾರು ಲಕ್ಷಗಟ್ಟಲೆ ಜೀಬ್ರಾಗಳು, ವಿಲ್ಡ್ ಬೀಸ್ಟ್ಗಳು ಹೋಗ್ತಾ ಇರೋಷ್ಟೊತ್ತಿಗೆ ಅವುಗಳ ಕಾಲಡಿಯಿಂದ ಹೋಗಿ ಅವುಗಳನ್ನು ಹಿಡಿದು ತಿಂದು ಬಿಡ್ತವೆ. ಆದರೆ ಇದು ವರ್ಷಕ್ಕೊಂದ್ಸಲ ಮಾತ್ರ ನಡೆಯುವಂಥದ್ದು. ಹಾಗಾಗಿ ಈ ಮೊಸಳೆಗಳು ಒಂದ್ಸಲ ಆಹಾರ ಸೇವನೆ ಮಾಡಿದ್ರೆ ಮತ್ತೆ ಅಂಥ ಅವಕಾಶ ಸಿಗೋಕ್ಕೋಸ್ಕರ ಇನ್ನೊಂದು ವರ್ಷದ ತನಕ ಕಾಯಬೇಕಾಗತ್ತೆ. ಇದ್ರ ಮಧ್ಯೆ ಏನು ಸಿಗದೇ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಏನಾದರೂ ಸಣ್ಣ ಪುಟ್ಟ ಪ್ರಾಣಿಗಳು ಸಿಕ್ಕಿದ್ರೆ ಸಿಗ್ಬೋದು, ಅವುಗಳ ಅದೃಷ್ಟ ಚೆನ್ನಾಗಿದ್ರೆ. ಇಲ್ಲ ಅಂತಂದರೆ ಒಂದು ವರ್ಷದ ತನಕ ನಾವು ಕಾಯ್ತಾವೆ, ಅವಕ್ಕೆ ಏನು ಸಮಸ್ಯೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇದೇ ಕಾರಣ, ಅವಕ್ಕೆ ದೇಹದ ಉಷ್ಣಾಂಶವನ್ನು ಕಾಯ್ದುಕೊಳ್ಳೋದಕ್ಕೆ ಆಹಾರದ ಅಗತ್ಯ ಇಲ್ಲ. ಆದ್ದರಿಂದ ಈ ಸರೀಸೃಪಗಳೇನಿದಾವಲ್ಲ ಅವಕ್ಕೆ ಅತ್ಯಂತ ಕಡಿಮೆ ಆಹಾರ ಸಾಕು. ಆದರೆ ನಮಗೆ ಮತ್ತು ಹಕ್ಕಿಗಳಿಗೆಲ್ಲ ತುಂಬ ಹೆಚ್ಚಿನ ಪ್ರಮಾಣದ ಆಹಾರ ಬೇಕಾಗುತ್ತೆ. ಹಾಗಿದ್ರೆ ಈ ಹೆಚ್ಚಿನ ಪ್ರಮಾಣದ ಆಹಾರ ಬೇಕಾಗೋದು ಅಂತಾದರೆ ಯಾಕೆ ನಾವು ಶೀತರಕ್ತ ಪ್ರಾಣಿಗಳಾಗಿ ನಾವು ಇರಬಾರ್ದು, ಬಿಸಿ ರಕ್ತದ ಪ್ರಾಣಿಗಳೇ ಯಾಕಾಗಬೇಕು? ಶೀತರಕ್ತ ಪ್ರಾಣಿಗಳಿಗಿಂತ ಬಿಸಿ ರಕ್ತ ಪ್ರಾಣಿಗಳಿಗೆ ಏನು ಅಡ್ವಾಂಟೇಜ್ ಇದೆ ಅಥವಾ ಏನು ಅನುಕೂಲತೆಗಳಿವೆ, ಇವೆಲ್ಲವುಗಳ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಬೆಂಬಲಕ್ಕಾಗಿ ಧನ್ಯವಾದಗಳು.